ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತನೇ ತರಗತಿಗೆ ಇರುವಂತಹ ಕನ್ನಡ ಪಾಠಗಳಲ್ಲಿ ಪ್ರಬಂಧಗಳು ಮುಖ್ಯವಾಗಿರು ಬರುವಂತಹ ಪ್ರಶ್ನೆಗಳಾಗಿದೆ. ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಬಂಧಗಳು ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಪ್ರಬಂಧಗಳಲ್ಲಿ ಕೆಲವೊಂದು ಮುಖ್ಯವಾದ ಪ್ರಬಂಧಗಳ ವಿವರಣೆಯನ್ನು ಇವತ್ತು ನಾವು ತಿಳ್ಕೊಳ್ತಾ ಹೋಗುವ. ಮೊದಲನೆಯದಾಗಿ ಒಂದು ನವೆಂಬರ್ ಹದಿನಾಲ್ಕರ ಮಹತ್ವವನ್ನು ಕೇಳಿದ್ದಾರೆ. ಪ್ರಬಂಧ ಒಂದು, ನವೆಂಬರ್ ಹದಿನಾಲ್ಕರ ಮಹತ್ವ. ನವೆಂಬರ್ ಹದಿನಾಲ್ಕು ಎಂದಾಕ್ಷಣ ಎಲ್ಲರ ಗಮನ ಹರಿಯುವುದು ಸ್ವತಂತ್ರ ಭಾರತ ಪ್ರಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರತ್ತ. ನೆಹರು ಅವರು ನವೆಂಬರ್ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತರಂದು ಜನಿಸಿದ್ದರು. ಅವರಿಗೆ ಮಕ್ಕಳೆಂದರೆ ಪಂಚಪ್ರಾಣ. ಅದಕ್ಕಾಗಿ ತಮ್ಮ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದೇ ಆಚರಿಸುವಂತೆ ಪ್ರೇರೇಪಿಸಿದರು. ಅದರಂತೆ ಪ್ರತಿ ವರ್ಷ ಇದೇ ದಿನಾಂಕದಂದು ದೇಶದಾದ್ಯಂತ ಅದ್ಧೂರಿಯಿಂದ ಮಕ್ಕಳ ದಿನಾಚರಣೆಯನ್ನಾಚರಿಸಲಾಗುತ್ತಿದೆ. ಮಕ್ಕಳು ದೇಶದ ದೊಡ್ಡ ಆಸ್ತಿ. ಮುಂದಿನ ಪೀಳಿಗೆಯ ನಾಗರಿಕರು ಇಂದಿನ ಮಕ್ಕಳೇ. ಹಾಗಾಗಿ ಅವರನ್ನು ಚೆನ್ನಾಗಿ ಪಾಲಿಸಿ ಪೋಷಿಸಿ ಬೆಳೆಸಬೇಕಾದದ್ದು ಸಮಾಜದ ಎಲ್ಲ ಹಿರಿಯ ಜವಾಬ್ದಾರಿ, ಹಿರಿಯರ ಜವಾಬ್ದಾರಿ. ಮಕ್ಕಳ ದಿನಾಚರಣೆಯು ಈ ಜವಾಬ್ದಾರಿಯನ್ನು ಪ್ರತಿ ವರ್ಷ ನೆನಪಿಸುತ್ತದೆ. ಕಿರಿಯರಿಗೆ ಉತ್ತಮ ಶಿಕ್ಷಣ, ಆರೋಗ್ಯ ಹಾಗೂ ಯೋಗ್ಯವಾದ ಸಂಸ್ಕಾರಗಳನ್ನು ನೀಡುವ ಮೂಲಕ ಅವರನ್ನು ಅತ್ಯುತ್ತಮ ಪ್ರಜೆಗಳನ್ನಾಗಿ ಮಾಡುವಂಥದ್ದು, ಅತ್ಯುತ್ತಮ ಪ್ರಜೆಗಳನ್ನಾಗಿ ಮಾಡುವ ಉದ್ದೇಶದಿಂದ ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಆ ಮೂಲಕ ನೆಹರೂರವರ ತತ್ವಾದರ್ಶಗಳನ್ನು ಗೌರವಿಸಲಾಗುತ್ತದೆ. ಅಂದು ಮಕ್ಕಳಿಗೆಂದೇ ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ದೇಶದಾದ್ಯಂತ ನಡೆಸಲಾಗುತ್ತದೆ. ಇನ್ನು ಎರಡನೆಯ ಪ್ರಬಂಧ ವನಮಹೋತ್ಸವದ ಆಚರಣೆಯ ಅವಶ್ಯಕತೆಗಳು. ವನಮಹೋತ್ಸವ. ವೃಕ್ಷೋ ರಕ್ಷತಿ ರಕ್ಷಿತಃ. ವೃಕ್ಷಗಳನ್ನು ರಕ್ಷಿಸಿದವರನ್ನು ವೃಕ್ಷಗಳು ರಕ್ಷಿಸುವುವು ಎಂಬ ಉಕ್ತಿಯನ್ನು ಸಾರುವ ಕಾರ್ಯಕ್ರಮವೇ ವನಮಹೋತ್ಸವದ ಆಚರಣೆಯಾಗಿದೆ. ಏರುತ್ತಿರುವ ಜನಸಂಖ್ಯೆಯ ಕಾರಣ ಹಿಂದಿದ್ದ ಪ್ರಕೃತಿ ಸಂಪತ್ತು ಇಂದು ವಿನಾಶದ ಅಂಚನ್ನು ಮುಟ್ಟಿದೆ ಎಂದರೆ ತಪ್ಪಾಗಲಾರದು. ವನಗಳು ಅಳಿದರೆ ಜಗತ್ತಿನ ಯಾವ ಜೀವಿಯೂ ಉಳಿಯದು ಎಂಬ ಸಾ ಸಾರ್ವತ್ರಿಕ ಸತ್ಯವನ್ನು ಮನುಷ್ಯರಿಗೆ ಮನವರಿಕೆ ಮಾಡಿಕೊಡಬೇಕಾಗಿರುವ ಸಂದರ್ಭ ಇಂದು ಬಂದೊದಗಿದೆ. ಹೊಸ ಶತಮಾನಗಳ ನಾಗರಿಕರು ಜ್ಞಾನಿಗಳಾದರೂ ಅಜ್ಞಾನಿಗಳಂತೆ ತಮ್ಮ ಮೂಲಭೂತ ಅವಶ್ಯಕತೆಗಳಿಗಾಗಿ, ಅಂದರೆ ಇಂಧನಕ್ಕಾಗಿ, ಕಟ್ಟಡಗಳಿಗಾಗಿ, ನಿತ್ಯೋಪಯೋಗಿ ವಸ್ತುಗಳಿಗಾಗಿ ಮರಗಳನ್ನು ಕಡಿಯುತ್ತಾ ಬಂದಿದ್ದಾರೆ. ಇನ್ನು ಮುಂದಾದರೂ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳದಿದ್ದರೆ ನಮ್ಮ ಸಮಾಧಿಯನ್ನು ನಾವೇ ತೋಡಿಕೊಂಡಂತಾಗುತ್ತದಲ್ಲವೇ?
ಪ್ರಕೃತಿಯಲ್ಲಿ ಮುಗಿದು ಹೋಗುವ ಮತ್ತು ಮುಗಿದು ಹೋಗದಿರುವ ಸಂಪನ್ಮೂಲಗಳೆಂದು ಎರಡು ವಿಧಗಳಿವೆ. ಅರಣ್ಯಗಳು ಮುಗಿದು ಹೋಗುವ ಸಂಪನ್ಮೂಲಗಳಾಗಿವೆ. ಅದು ಮುಗಿದು ಹೋಗದಂತೆ ಮಾಡಬೇಕಾದರೆ ಜನಜಾಗೃತಿ ಉಂಟಾಗಬೇಕು. ಅದನ್ನು ಮನವರಿಕೆ ಮಾಡಿಕೊಡಬೇಕಾದರೆ ಈ ವನಮಹೋತ್ಸವಗಳ ಆಚರಣೆ ಅನಿವಾರ್ಯವಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಜನಜಾಗೃತಿ ಉಂಟಾಗಬೇಕಾಗಿದೆ. ಮರಗಳನ್ನು ಕಡಿಯುವುದರಿಂದಾಗುವ ಅನಾಹುತಗಳನ್ನು ತಿಳಿಸಿಕೊಡಬೇಕು. ಕುಡಿಯುವ ನೀರಿಗೆ ಆಗುವ ಅನಾನುಕೂಲ, ಭೂಸವಕಳಿ, ಮಳೆ ಬಾರದ ಪ್ರಸಂಗ, ಸೂರ್ಯನ ನೇ ನೇರಳಾತೀತ ಕಿರಣಗಳಿಂದಾಗಿ ಉಂಟಾಗಬಹುದಾದ ಚರ್ಮರೋಗಗಳ ಬಗ್ಗೆ ಹಾಗೂ ಉಸಿರಾಟಕ್ಕೆ ಅವಶ್ಯಕ ಪ್ರಮಾಣದ ಆಮ್ಲಜನಕ ಮರಗಳಿಂದಲೇ ದೊರೆಯುವುದೆಂಬುದನ್ನು ಮನವರಿಕೆ ಮಾಡಿಕೊಡಬೇಕಾಗಿದೆಯಲ್ಲದೆ, ಒಣಗಿದ ಮರಗಳನ್ನು ಕಡಿದ ಸ್ಥಳದಲ್ಲಿ ಕನಿಷ್ಠ ಎರಡು ಸಸಿಗಳನ್ನಾದರೂ ನೆಡುವಂತೆ ಪ್ರೋತ್ಸಾಹಿಸುವುದು ಅಗತ್ಯ. ಅಪ್ಪಿಕೋ, ಚಿಪ್ಕೋ ಚಳವಳಿಗಳ ಮಹತ್ವವನ್ನು ವಿವರಿಸಿ ಜನಮನದಲ್ಲಿ ಜನಜಾಗೃತಿ ಉಂಟಾದಲ್ಲಿ ಮಾತ್ರ ಇದರ ನಿವಾರಣೆ ಸಾಧ್ಯ. ಮೂರನೆಯ ಪ್ರಬಂಧ ಇಂದಿನ ಶಿಕ್ಷಣದಲ್ಲಿ ಚಟುವಟಿಕೆಗಳ ಪಾತ್ರ. ಇಂದಿನ ಶಿಕ್ಷಣದಲ್ಲಿ ಚಟುವಟಿಕೆಗಳ ಪಾತ್ರ. ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳ ಓದಿನಿಂದಷ್ಟೇ ಜ್ಞಾನವೃದ್ಧಿಯಾಗದು. ಪೂರಕವೆನಿಸುವ ಪುಸ್ತಕಗಳ ಓದು ಅನಿವಾರ್ಯವೆನಿಸಿದೆ. ಇಂದು ಸ್ಪರ್ಧಾತ್ಮಕ ಯುಗ. ಪುಸ್ತಕ ಭಂಡಾರಗಳ ಬಳಕೆ, ಅಂತರ್ಜಾಲಗಳ ಬಳಕೆಗಳ ಮೂಲಕ ವಿದ್ಯಾರ್ಥಿಯು ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು. ಪಠ್ಯಗಳನ್ನು ಓದಿ ಉರಿಹೊಡೆದು ಪರೀಕ್ಷೆಯಲ್ಲಿ ಉತ್ತರ ಬರೆಯುವುದರಿಂದಲಷ್ಟೇ ವಿದ್ಯಾರ್ಥಿ ಜ್ಞಾನ ಸಂಪನ್ನನಾಗಲಾರ. ವಿದ್ಯಾರ್ಥಿಯು ಪಠ್ಯದ ಓದಿನೊಂದಿಗೆ ಹಲವಾರು ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬಹುದು. ಶಾಲೆಗಳಲ್ಲಿ ವಿದ್ಯಾರ್ಥಿ ಸಂಘ, ವಿಜ್ಞಾನ ಸಂಘ, ಸಾಹಿತ್ಯ ಸಂಘ, ಕಲಾ ಸಂಘ ಮುಂತಾದ ಕೂಟಗಳನ್ನು ರಚಿಸಿ ಅವುಗಳ ಮೂಲಕ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ವಿಜ್ಞಾನಿಗಳ ದಿನಾಚರಣೆ, ರಸಪ್ರಶ್ನೆ, ಭಾಷಣಗಳು, ಚರ್ಚಾಕೂಟಗಳು, ವಿವಿಧ ಸ್ಪರ್ಧೆಗಳು, ವಿಚಾರ ಸಂಕಿರಣಗಳು ಮೊದಲಾದವುಗಳನ್ನು ಏರ್ಪಡಿಸುವ ಮೊದಲಾದವುಗಳನ್ನು ಏರ್ಪಡಿಸುವ ಭಾಗವಹಿಸುವ ಮೂಲಕ ಹೊಸ ಹೊಸ ವಿಚಾರಗಳನ್ನು ಅರಿಯಬಹುದು. ನಾಯಕತ್ವ ಗುಣವನ್ನು ಬೆಳೆಸಿಕೊಳ್ಳಬಹುದು.
ಸಭಾಕಂಪನವನ್ನು ಕಳೆದುಕೊಳ್ಳಬಹುದು. ಅಲ್ಲದೆ ಅಂತರ್ಗತ ಸುಪ್ತ ಪ್ರತಿಭೆಯ ಪ್ರಕಟಣೆಗೆ, ವಿಕಾಸಕ್ಕೆ ಅವಕಾಶಗಳಿಸಬಹುದು. ನಾಟಕ ರಚನೆ, ಅಭಿನಯ, ಭಿತ್ತಿಪತ್ರಿಕೆ, ಹಸ್ತಪತ್ರಿಕೆ ಸಂಪಾದನೆ, ಪ್ರಕಟಣೆಗಳನ್ನು ಕೈಗೊಳ್ಳಬಹುದು. ನಟರಾಗಲು, ಲೇಖಕರಾಗಲು, ನಾನಾ ವಿಷಯಗಳ ಸಂಗ್ರಾಹಕರಾಗಲು ಇದರಿಂದ ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಸಹಜೀವನ ಬೆಳೆಸಲು, ಭೇದ ಭಾವ ಅಳಿಸಲು, ಸಂಘ ಜೀವನದ ಅನುಭವ ಅನುಭವ ಪಡೆಯಲು ಇಂತಹ ಚಟುವಟಿಕೆಗಳು ಅತ್ಯವಶ್ಯಕ. ಕಿರು ಪ್ರವಾಸಗಳು, ಶೈಕ್ಷಣಿಕ ಪ್ರವಾಸಗಳು ವಿದ್ಯಾರ್ಥಿಗಳ ಜ್ಞಾನಾಭಿವೃದ್ಧಿಗೆ ಪೂರಕವಾಗಿದೆ. ಶಿಕ್ಷಣವೆಂದರೆ ಕೇವಲ ಪಠ್ಯಪುಸ್ತಕಗಳ ಪಠಣವಷ್ಟೇ ಅಲ್ಲ, ಇತರ ಚಟುವಟಿಕೆಗಳಿಗೂ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಅಳವಡಿಸುವ, ಅನುಸರಿಸುವ ಅಗತ್ಯ ಅನಿವಾರ್ಯವೆನಿಸಿದೆ. ನಾಲ್ಕನೆಯ ಪ್ರಬಂಧ, ಶಾಲೆಯಲ್ಲಿ ಮತದಾರರ ಜಾಗೃತಿ ಕ್ಲಬ್ನ ಚಟುವಟಿಕೆಗಳು. ಇದು ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಶಾಲೆಯಲ್ಲಿ ಮತದಾರರ ಜಾಗೃತಿ ಕ್ಲಬ್ನ ಚಟುವಟಿಕೆಗಳು. ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳ ಓದಿನಿಂದಷ್ಟೇ ಜ್ಞಾನವೃದ್ಧಿಯಾಗದು. ಪೂರಕವೆನಿಸುವ ಪುಸ್ತಕಗಳ ಓದು ಅನಿವಾರ್ಯವೆನಿಸಿದೆ. ಇದು ಸ್ಪರ್ಧಾತ್ಮಕ ಯುಗ. ಪುಸ್ತಕ ಭಂಡಾರಗಳ ಬಳಕೆ, ಅಂತರ್ಜಾಲಗಳ ಬಳಕೆಗಳ ಮೂಲಕ ವಿದ್ಯಾರ್ಥಿಯು ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು. ಪಠ್ಯಗಳನ್ನು ಓದಿ ಉರು ಹೊಡೆದು ಪರೀಕ್ಷೆಯಲ್ಲಿ ಉತ್ತರ ಬರೆಯುವುದರಿಂದಷ್ಟೇ ವಿದ್ಯಾರ್ಥಿ ಜ್ಞಾನ ಸಂಪನ್ನನಾಗಲಾರ. ವಿದ್ಯಾರ್ಥಿಯು ಪಠ್ಯದ ಓದಿನೊಂದಿಗೆ ಹಲವಾರು ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬಹುದು. ಪಠ್ಯೇತರ ಹಾಗೂ ಸಹಪಠ್ಯ ಚಟುವಟಿಕೆಗಳ ಅರ್ಥ ಒಂದೇ ಆದರೂ ಪಠ್ಯೇತರ ಚಟುವಟಿಕೆಗಳು ಶಾಲಾ ವೇಳೆಯನ್ನು ಹೊರತುಪಡಿಸಿ ಶಾಲೆಯ ಹೊರಗಡೆ ನಡೆಯುತ್ತಿದ್ದರೆ, ಸಹಪಠ್ಯ ಚಟುವಟಿಕೆಗಳು ಶಾಲೆಯ ಆವರಣದಲ್ಲಿಯೇ ಶಾಲಾ ಅವಧಿಯಲ್ಲಿ ಪಠ್ಯಕ್ಕೆ ಪೂರಕವಾದ ಚಟುವಟಿಕೆಗಳು. ಶಾಲೆಗಳಲ್ಲಿ ವಿದ್ಯಾರ್ಥಿ ಸಂಘ, ವಿಜ್ಞಾನ ಸಂಘ, ಸಾಹಿತ್ಯ ಸಂಘ, ಕಲಾ ಸಂಘ ಮುಂತಾದ ಕೂಟಗಳನ್ನು ರಚಿಸಿ ಅವುಗಳ ಮೂಲಕ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಇವೆಲ್ಲದರ ಜೊತೆಗೆ ಶಾಲೆಯಲ್ಲಿ ಮತದಾರರ ಜಾಗೃತಿ ಕ್ಲಬ್ ಬಹಳ ಮುಖ್ಯ. ಇದರ ಮೂಲಕ ವಿದ್ಯಾರ್ಥಿ ಸಂಘದ ಚುನಾವಣೆಗಳನ್ನು ನಡೆಸಿ ಚುನಾವಣೆಯ ಮುಖ್ಯ ಉದ್ದೇಶಗಳನ್ನು ಮಕ್ಕಳಲ್ಲಿ ಮನವರಿಕೆ ಮಾಡಿಸಬಹುದು. ಮತದಾನದ ಮಹತ್ವವನ್ನು ಏರ್ಪಡಿಸುವ ಭಾಗವಹಿಸುವ ಮೂಲಕ ಹೊಸ ಹೊಸ ವಿಚಾರಗಳನ್ನು ಅರಿಯಬಹುದು. ನಾಯಕತ್ವ ಗುಣವನ್ನು ಬೆಳೆಸಿಕೊಳ್ಳಬಹುದು. ಸಭಾಕಂಪನವನ್ನು ನಿವಾರಿಸಿಕೊಳ್ಳಬಹುದು.
ಐದನೆಯ ಪ್ರಬಂಧ ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ, ಜನಸಂಖ್ಯಾ ಸ್ಫೋಟಕ್ಕೆ ಕಾರಣ ಹಾಗೂ ಪರಿಹಾರೋಪಾಯ. ಜನಸಂಖ್ಯಾ ಸ್ಫೋಟಕ್ಕೆ ಕಾರಣ ಹಾಗೂ ಪರಿಹಾರೋಪಾಯ. ಒಂದು ನಿರ್ದಿಷ್ಟ ಭೂಭಾಗದಲ್ಲಿ ಸ್ವಲ್ಪ ಸಮಯದಲ್ಲಿಯೇ ಜನಸಂಖ್ಯೆಯು ತೀವ್ರಗತಿಯಲ್ಲಿ ಹೆಚ್ಚಾಗುವುದನ್ನು ಜನಸಂಖ್ಯಾ ಸ್ಫೋಟವೆನ್ನಲಾಗುತ್ತದೆ. ಆಫ್ರಿಕಾ, ಏಷ್ಯಾ, ಲ್ಯಾಟಿನ್ ಅಮೆರಿಕಾ ರಾಷ್ಟ್ರಗಳು ಈ ಸಮಸ್ಯೆಯಿಂದ ತತ್ತರಿಸುತ್ತಿರುವ ಪ್ರದೇಶಗಳಾಗಿವೆ. ಜನಸಂಖ್ಯೆಯ ಹೆಚ್ಚಳದಿಂದ ಆಹಾರದ ಅಭಾವ, ನಿರುದ್ಯೋಗ, ವಸತಿ ಮುಂತಾದ ಆರ್ಥಿಕ ಸಾಮಾಜಿಕ ಸಮಸ್ಯೆಗಳು ತೀವ್ರವಾಗುತ್ತದೆ. ಹಿಂದೆ ಪ್ಲೇಗ್, ಸಿಡುಬು, ಇನ್ಫ್ಲುಯೆಂಜಾ, ಮಲೇರಿಯಾ, ವಿಷಮಶೀತಜ್ವರ ಮೊದಲಾದ ಮಾರಕ ರೋಗಗಳಿದ್ದವು. ಇವು ಜನರನ್ನು ಬಲಿ ತೆಗೆದುಕೊಳ್ಳುತ್ತಿದ್ದವು. ಹೀಗಾಗಿ ಜನಸಂಖ್ಯೆ ನಿಯಂತ್ರಣದಲ್ಲಿರುತ್ತಿತ್ತು. ಈಗ ಇಂತಹ ರೋಗಗಳಿಗೆ ಔಷಧಗಳನ್ನು ಕಂಡುಹಿಡಿಯಲಾಗಿದೆ. ಶಿಶು ಮರಣವು ಕಡಿಮೆಯಾಗಿದೆ. ಅಲ್ಲದೆ ಆಯುಷ್ಯ ಪ್ರಮಾಣವು ಹೆಚ್ಚಾಗಿದೆ. ಮರಣದ ಪ್ರಮಾಣವು ಇಳಿದಿದೆ. ಇದರಿಂದಾಗಿ ಜನಸಂಖ್ಯೆ ಹೆಚ್ಚಾಗುತ್ತಿದೆ. ಅಜ್ಞಾನ, ಅನಕ್ಷರತೆ, ಮೂಢನಂಬಿಕೆ, ಧರ್ಮಾಂಧತೆ, ಬಾಲ್ಯ ವಿವಾಹ ಮುಂತಾದವು ಜನಸಂಖ್ಯೆಯ ಹೆಚ್ಚಳಕ್ಕೆ ಕಾರಣವಾಗಿದೆ. ಇದರ ನಿಯಂತ್ರಣಕ್ಕಾಗಿ ಕುಟುಂಬ ಯೋಜನೆಯನ್ನು ರೂಪಿಸಿದ್ದರೂ ಅದು ಸಮರ್ಪಕವಾಗಿ ಆಚರಣೆಗೆ ಬಂದಿಲ್ಲ. ಈ ಸಮಸ್ಯೆಯ ಪರಿಹಾರಕ್ಕೆ ಕೆಲವು ತ್ವರಿತ ಕಾರ್ಯಗಳನ್ನು ಕೈಗೊಳ್ಳಬೇಕು. ಸ್ತ್ರೀ ಪುರುಷರ ವಿವಾಹದ ವಯಸ್ಸಿನ ಮಿತಿಯನ್ನು ಹೆಚ್ಚಿಸಬೇಕು. ಬಾಲ್ಯ ವಿವಾಹವನ್ನು ಪೂರ್ಣವಾಗಿ ನಿಷೇಧಿಸಬೇಕು. ಕುಟುಂಬ ಯೋಜನೆಯನ್ನು ಧರ್ಮದ ಕಟ್ಟುಪಾಡಿಲ್ಲದಂತೆ ಕಡ್ಡಾಯ ಮಾಡಬೇಕು. ಪ್ರತಿ ಭಾರತೀಯನಿಗೂ ಜನಸಂಖ್ಯಾ ಶಿಕ್ಷಣವನ್ನು ನೀಡಬೇಕು. ಜನಸಂಖ್ಯಾ ಸ್ಫೋಟದಿಂದುಂಟಾಗುತ್ತಿರುವ ಸಮಸ್ಯೆಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡಬೇಕು. ಇಂದು ವಿಜ್ಞಾನ ಶರವೇಗದಲ್ಲಿ ಬೆಳೆಯುತ್ತಿದೆ. ಅಂತೆಯೇ ವೈಜ್ಞಾನಿಕ ಉಪಕರಣಗಳ ವೈಜ್ಞಾನಿಕ ಉಪಕರಣಗಳ ಸಂಖ್ಯೆ ಸಹ ಬೆಳೆದಿದೆ. ಜನನ ನಿಯಂತ್ರಣದ ತತ್ವವನ್ನು ಅನುಷ್ಠಾನಕ್ಕೆ ತರುವುದು ಉಚಿತ. ಆರನೆಯ ಪ್ರಬಂಧ ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಪ್ರಬಂಧ, ಜಾಗತಿಕ ತಾಪಮಾನ ಹೆಚ್ಚಳದಿಂದುಂಟಾಗುವ ದುಷ್ಪರಿಣಾಮ ಹಾಗೂ ಪರಿಹಾರಗಳು. ಸೂರ್ಯ ನಮಗೆಲ್ಲರಿಗೂ ಚೇತನವನ್ನು ನೀಡುವ ಶಕ್ತಿಯ ಮೂಲ.
ಸೂರ್ಯನಿಂದ ದೊರಕುವ ಬೆಳಕು ಮತ್ತು ಶಾಖದ ಕಾರಣದಿಂದಾಗಿ ಭೂಮಿಯ ಮೇಲಿನ ಎಲ್ಲ ಜೀವಿಗಳು ಬದುಕಿ ಉಳಿಯಲು ಸಾಧ್ಯವಾಗಿದೆ. ಆದರೆ ಸೂರ್ಯನಿಂದ ಬರುವ ಎಲ್ಲ ಬೆಳಕು ಮತ್ತು ಶಾಖವನ್ನು ತಡೆದುಕೊಳ್ಳಲು ಭೂಮಿಯ ಜೀವಿಗಳಿಗೆ ಸಾಧ್ಯವಿಲ್ಲ. ಭೂಮಿಯ ಮೇಲ್ಪದರದಲ್ಲಿ ವಾಯುಮಂಡಲವಿದೆ. ವಾಯುಮಂಡಲದ ಮೇಲಿನ ಹಂತದಲ್ಲಿ ಓಝೋನ್ ಎಂಬ ಅನಿಲದ ಪದರವಿದೆ. ಈ ಓಝೋನ್ ಪದರವು ಸೂರ್ಯನ ಹೆಚ್ಚಿನ ಶಾಖವನ್ನು ಮತ್ತು ಅಪಾಯಕಾರಿಯಾದ ಬೆಳಕಿನ ಭಾಗಗಳನ್ನು ತಡೆದು ಕೇವಲ ಭೂಮಿಗೆ ಅಗತ್ಯವಾದಷ್ಟೇ ಬೆಳಕು ಮತ್ತು ಶಾಖವನ್ನು ಒಳಗೆ ಬಿಡುತ್ತದೆ. ಆದರೆ ಇತ್ತೀಚೆಗೆ ಹೆಚ್ಚುತ್ತಿರುವ ಪರಿಸರ ಮಾಲಿನ್ಯದಿಂದಾಗಿ ಈ ಓಝೋನ್ ಪದರಕ್ಕೆ ಧಕ್ಕೆಯಾಗುತ್ತಿದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಸೂರ್ಯನ ಶಾಖ ಹಾಗೂ ಅಪಾಯಕಾರಿಯಾದ ಕಿರಣಗಳು ಭೂಮಿಯನ್ನು ತಲುಪುತ್ತದೆ. ಇದರಿಂದಾಗಿ ವಾತಾವರಣದಲ್ಲಿ ಬಿಸಿ ಏರುತ್ತದೆ. ಇದಕ್ಕೆ ಜಾಗತಿಕ ತಾಪಮಾನ ಎನ್ನಲಾಗುತ್ತದೆ. ಜಾಗತಿಕ ತಾಪಮಾನದಿಂದಾಗಿ ಹಿಮ ಕರಗಿ ನೀರಾಗುವುದರಿಂದ ನದಿಗಳು ಉಕ್ಕೇರಬಹುದು. ಇದರಿಂದಾಗಿ ಸಮುದ್ರದ ನೀರಿನ ಮಟ್ಟ ಹೆಚ್ಚಿ ಸಮೀಪದ ಭೂಪ್ರದೇಶಗಳು ಮುಳುಗಡೆಯಾಗಬಹುದು. ಭೂಮಿಯಲ್ಲಿನ ನೀರಿನ ಅಂಶ ಅಂಶ ಆವಿಯಾಗುವುದರಿಂದ ಕೆರೆ, ಬಾವಿ, ಜಲಾಶಯಗಳು ಬತ್ತಬಹುದು. ಗಿಡಮರಗಳು ಒಣಗಿ ಹೋಗಬಹುದು. ಮನುಷ್ಯರು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಇಲ್ಲದಂತಾಗಬಹುದು ಎಂದು ವಿಜ್ಞಾನಿಗಳು ಊಹಿಸಿದ್ದಾರೆ. ಅಥವಾ ಹಸಿರುಮನೆ ಪರಿಣಾಮದಿಂದಾಗಿ ಇಡೀ ಭೂಮಿಯ ನೀರು ಮಂಜುಗಡ್ಡೆಯಂತೆ ಗಟ್ಟಿಯಾಗುವ ಸಾಧ್ಯತೆಯೂ ಇದೆ. ಈ ಎಲ್ಲ ಸಮಸ್ಯೆಗಳಿಂದ ದೂರವಾಗಬೇಕಾದರೆ ಪರಿಸರವನ್ನು ಉಳಿಸುವುದೊಂದೇ ದಾರಿ. ಜಾಗತಿಕ ತಾಪಮಾನ, ಅತಿವೃಷ್ಟಿ, ಅನಾವೃಷ್ಟಿ ಮುಂದಿನ ಒಂದು ಪ್ರಬಂಧ. ಏಳನೆಯ ಪ್ರಬಂಧ ಜಾಗತಿಕ ತಾಪಮಾನ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ಜೂನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರುವಂತಹ ಒಂದು ಪ್ರಬಂಧ. ಜಾಗತಿಕ ತಾಪಮಾನ, ಅತಿವೃಷ್ಟಿ, ಅನಾವೃಷ್ಟಿ. ನಾವು ವಾಸಿಸುವ ಭೂಮಿ, ಅದರಲ್ಲಿರುವ ಬೆಟ್ಟ ಗುಡ್ಡಗಳು, ನದಿಗಳು, ಸಾಗರ ಸರೋವರಗಳು, ಹಳ್ಳ ಕೊಳ್ಳಗಳು, ಅರಣ್ಯ, ಪಶುಪಕ್ಷಿಗಳು, ಆಕಾಶ, ವಾಯು ಇವೆಲ್ಲವೂ ಕೂಡ ನಮ್ಮ ಪರಿಸರವೆನಿಸಿವೆ. ಈ ಪರಿಸರವನ್ನೇ ಪ್ರಕೃತಿ ಅಥವಾ ನಿಸರ್ಗವೆನ್ನಲಾಗುತ್ತದೆ. ಪರಿಸರವನ್ನು ಸ್ಥೂಲವಾಗಿ ಸಹಜ ಪರಿಸರ, ಮಾನವ ನಿರ್ಮಿತ ಪರಿಸರವೆಂದು ವಿಭಾಗ ಮಾಡಬಹುದು. ಸಾಗರ, ನದಿ, ಅರಣ್ಯ, ಬೆಟ್ಟಗುಡ್ಡ, ಪರ್ವತ ಮುಂತಾದವು ಸಹಜ ಪರಿಸರವಾಗಿದೆ. ಕೃಷಿ ಭೂಮಿ, ಕೈಗಾರಿಕೆಗಳು, ನಗರಗಳು, ಅಣೆಕಟ್ಟುಗಳು, ಕಾಲುವೆಗಳು ಇತ್ಯಾದಿ ಮಾನವ ನಿರ್ಮಿತ ಪರಿಸರವಾಗಿದೆ. ಪರಿಸರವಿಲ್ಲದೆ ಮಾನವನ ಬದುಕೇ ಇಲ್ಲ. ಮನುಷ್ಯ ಸ್ವಾರ್ಥಕ್ಕಾಗಿ, ಸುಖಕ್ಕಾಗಿ ಪರಿಸರದ ದುರ್ಬಳಕೆ ಮಾಡುತ್ತಿದ್ದಾನೆ, ನಿಸರ್ಗವನ್ನು ಹಾಳು ಮಾಡುತ್ತಿದ್ದಾನೆ. ಸಹಜವಾಗಿರುವ ಅರಣ್ಯಗಳು ತಮ್ಮ ಗೊಬ್ಬರದಿಂದ ತಾವೇ ಒಂದು ಪುನಃ ಪರಿಸರವನ್ನು ರಕ್ಷಿಸುತ್ತಾ ಎಲ್ಲ ಜೀವಿಗಳಿಗೂ ಅನುಕೂಲ ಮಾಡಿಕೊಡುತ್ತಾ ಬಂದಿದೆ. ಆದರೆ ಮಾನವ ಅದನ್ನು ಹಾಳು ಮಾಡಲು ಮುಂದಾಗಿದ್ದು ಅನೇಕ ಸಸ್ಯಗಳು ಪರಿಸರದಿಂದ ನಾಶವಾಗಿದೆ. ಯುವ ಜನತೆ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ಜನಾಂಗ ಮರಳುಗಾಡನ್ನು ನೋಡಲು ದೂರ ಪ್ರದೇಶಗಳಿಗೆ ಹೋಗಬೇಕಾಗಿಲ್ಲ. ಪರಿಸರವನ್ನು ರಕ್ಷಿಸಲು ಯುವ ಜನಾಂಗ ಮುಂದಾಗಿ ಕೆರೆ, ಬಾವಿ, ಸರೋವರ, ಮದಕ, ಒಡ್ಡು ಇವುಗಳನ್ನು ಸಂರಕ್ಷಿಸಬೇಕು. ಇವುಗಳಿಂದಾಗುವ ಪ್ರಯೋಜನಗಳನ್ನು ಜನರಿಗೆ ತಿಳಿಸಬೇಕು. ಮಳೆ ಕೊಯ್ಲು ವಿಧಾನವನ್ನು ಅನುಸರಿಸುವಂತೆ ಜನರಿಗೆ ತಿಳುವಳಿಕೆ ನೀಡಬೇಕು. ಕೆಲವು ಕೆರೆ, ಬಾವಿಗಳನ್ನು ದತ್ತು ತೆಗೆದುಕೊಂಡು ಅದನ್ನು ಸ್ವಚ್ಛಗೊಳಿಸಬೇಕು. ಗಿಡಗಳಿದ್ದರೆ ಮಾತ್ರ ಜೀವಿಗಳು ಎಂದು ಜನರಲ್ಲಿ ಮನವರಿಕೆ ಮಾಡಿಕೊಡಬೇಕು. ಜಾಗತಿಕ ತಾಪಮಾನದಿಂದ ಜಾಗತಿಕ ತಾಪಮಾನದಿಂದ ಆಗುವಂತಹ ಅನಾಹುತಗಳನ್ನು ತಿಳಿಸಬೇಕು. ಪರಿಸರ ದಿನಾಚರಣೆ ಒಂದು ದಿನಕ್ಕೆ ಸೀಮಿತವಾಗದೆ ವರ್ಷ ಪೂರ್ತಿ ಆಚರಿಸುವಂತೆ ಜನರಿಗೆ ತಿಳಿಸಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಎಂಟನೆಯ ಪ್ರಬಂಧ ಬಾಹ್ಯಾಕಾಶ ಯೋಜನೆಯಲ್ಲಿ ಭಾರತದ ಸಾಧನೆ. ಜೂನ್ ಎರಡು ಸಾವಿರದ ಇಪ್ಪತ್ತನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಬಂಧ ಬಾಹ್ಯಾಕಾಶ ಯೋಜನೆಯಲ್ಲಿ ಭಾರತದ ಸಾಧನೆ. ವಿಶೇಷವಾದ ಜ್ಞಾನವೇ ವಿಜ್ಞಾನ. ತರ್ಕಬದ್ಧವಾದ ಯೋಜನೆ, ವಿಶ್ಲೇಷಣೆ, ಸಂಶೋಧನೆಗಳ ಮೂಲಕ ಅಂತಹ ಜ್ಞಾನವನ್ನು ಗಳಿಸಬಹುದಾಗಿದೆ. ವಿಜ್ಞಾನದ ಮೂಲಕವೇ ನಾವು ಬಾಹ್ಯಾಕಾಶದ ಬಗ್ಗೆ ತಿಳಿಯಲು ಸಾಧ್ಯ. ಇಂದು ಬಾಹ್ಯಾಕಾಶದ ಮೂಲಕ ಮಾನವ ಮಹತ್ತರವಾದ ಸಾಧನೆಯನ್ನು ಮಾಡಿದ್ದಾನೆ. ಬಾಹ್ಯಾಕಾಶ ಯೋಜನೆಯಲ್ಲಿ ಭಾರತ ಮಹತ್ವ ಪಾತ್ರವನ್ನು ಕೂಡ ವಹಿಸಿದೆ. ಭಾರತದ ಮೊಟ್ಟ ಮೊದಲ ಉಪಗ್ರಹ ಆರ್ಯಭಟ, ನಂತರ ಭಾಸ್ಕರ, ರೋಹಿಣಿ ಹೀಗೆ ಪ್ರಾರಂಭವಾದದ್ದು. ಮಂಗಳಯಾನ, ಚಂದ್ರಯಾನ ಹೀಗೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ ಪ್ರಾರಂಭವಾದದ್ದು ಎರಡು ಸಾವಿರದ ಇಪ್ಪತ್ತರವರೆಗೂ, ಅಂದರೆ ಇಂದಿನವರೆಗೂ ಹಲವು ಸಾಧನೆಗಳನ್ನು ಮಾಡಿದೆ. ಇದರ ಮೂಲಕ ನಾವು ಇಂದು ಕ್ಷಣ ಮಾತ್ರವೂ ತಡೆವಿಲ್ಲದೆ ಎಲ್ಲೋ ನಡೆಯುವ ಕಾರ್ಯಕ್ರಮಗಳನ್ನು ಟಿ ವಿ ಪರದೆಯ ಮೂಲಕ ನೋಡಬಹುದು. ಕ್ಷ ಕಿರಣಕ್ಕೆ, ರೇಡಿಯೋ, ದೂರದರ್ಶನಗಳ ಪ್ರಸಾರಕ್ಕೆ ಬಾಹ್ಯಾಕಾಶ ವಿಶೇಷ ಕೊಡುಗೆ ನೀಡಿದೆ. ಜಾಗತಿಕ ದೃಷ್ಟಿಕೋನ ಮಂಗಳ ಗ್ರಹದತ್ತ ಹೋಗುತ್ತಿದ್ದಂತೆಯೇ ಭಾರತವು ಅತ್ತ ಕಡೆಗೆ ಗಮನವಿತ್ತಿತು. ಮಂಗಳ ಗ್ರಹದಲ್ಲಿ ಕೋಟ್ಯಾಂತರ ವರ್ಷಗಳ ಹಿಂದೆ ಜೀವಿಗಳು ಇದ್ದವೇ ಎಂಬುದಕ್ಕೆ ಭಾರತವು ಉತ್ತರ ಕಂಡುಹಿಡಿಯಲು ಉಪಗ್ರಹಗಳ ಮೂಲಕ ಪ್ರಯತ್ನಿಸಿತು. ಅದರ ಫಲವೆನ್ನುವಂತೆ ಭಾರತ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಮಂಗಳಯಾನ ಉಪಗ್ರಹವನ್ನು ತಯಾರಿಸಿತು. ಎರಡು ಸಾವಿರದ ಹದಿಮೂರರ ನವೆಂಬರ್ ಐದರಂದು ಅದನ್ನು P S L V rocket ಮೂಲಕ ಮಂಗಳ ಗ್ರಹದತ್ತ ಉಡಾಯಿಸಿತು. ಆ ನೌಕೆ ಎರಡು ಸಾವಿರದ ಹದಿನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕರ ಬೆಳಗ್ಗೆ ಮಂಗಳ ಗ್ರಹದ ಕಕ್ಷೆ ತಲುಪಿತು. ಸೋವಿಯತ್ ರಷ್ಯಾ, ಅಮೆರಿಕ, ಯುರೋಪ್ ಮಂಗಳ ಗ್ರಹ ಯಾನಕ್ಕೆ ಪ್ರಯತ್ನಿಸಿದ್ದರೂ ಭಾರತ ಅವುಗಳಿಗಿಂತ ಮೊದಲು ಪ್ರಥಮ ಯತ್ನದಲ್ಲಿಯೇ ಯಶಸ್ಸು ಗಳಿಸಿ ಗಮನ ಕೂಡ ಸೆಳೆಯಿತು.
ಇನ್ನು ಒಂಬತ್ತನೆಯ ಪ್ರಬಂಧ, ಶಾಲಾ ಅಭಿವೃದ್ಧಿಯಲ್ಲಿ ಜನಪ್ರತಿನಿಧಿಗಳ ಪಾತ್ರ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತಹ ಒಂದು ಪ್ರಶ್ನೆ, ಶಾಲಾಭಿವೃದ್ಧಿಯಲ್ಲಿ ಜಲ ಜನಪ್ರತಿನಿಧಿಗಳ ಪಾತ್ರ ಪ್ರಬಂಧವನ್ನು ಬರೆಯುವಂಥದ್ದು. ಮಕ್ಕಳ ಬೆಳವಣಿಗೆಯಲ್ಲಿ ಪ್ರತಿನಿಧಿಗಳ ಪಾತ್ರ ಅತ್ಯಂತ ಮಹತ್ವದ್ದು. ಅದರಲ್ಲೂ ಶಾಲೆಗಳ ಬೆಳವಣಿಗೆಯಲ್ಲಿ ಪ್ರತಿನಿಧಿಗಳ ಪಾತ್ರ ಅನಿವಾರ್ಯ. ಒಂದು ಸರಕಾರಿ ಶಾಲೆಗಳು, ಇನ್ನೊಂದು ಖಾಸಗಿ ಶಾಲೆಗಳು, ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು, ಇವೆರಡರ ಕಡೆಗೂ ಗಮನ ಕೊಡಬೇಕಾಗುತ್ತದೆ. ಶಾಲೆಗಳನ್ನು ಪ್ರಾರಂಭಿಸುವುದು ಎಷ್ಟು ಕಷ್ಟವೋ ಅದಕ್ಕೆ ಪ್ರತಿನಿಧಿಗಳ ಪ್ರೋತ್ಸಾಹವು ಅಷ್ಟೇ ಮುಖ್ಯವಾಗುತ್ತದೆ. ಜನಪ್ರತಿನಿಧಿಗಳು ಶಾಲೆಯ ಆಡಳಿತ ಮಂಡಳಿ, ಪೋಷಕರ ನಡುವೆ ದೋಣಿಯಾಗಿ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಶಾಲೆಯನ್ನು ನಡೆಸುವವರಿಗೂ ಪೋಷಕರಿಗೂ ವಿದ್ಯಾರ್ಥಿಗಳಿಗೂ ಹೀಗೆ ಯಾರಿಗೂ ತೊಂದರೆಯಾಗದಂತೆ ಕೆಲಸ ಮಾಡಬೇಕಾಗುತ್ತದೆ. ಶಾಲಾ ಶುಲ್ಕ, ಸಮವಸ್ತ್ರ, ಪಠ್ಯಪುಸ್ತಕ, ವಿದ್ಯಾರ್ಥಿ ಸಂಘಗಳು ಎಲ್ಲದರ ಕಡೆಯೂ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕಾಗುತ್ತದೆ. ಇದು ಅತ್ಯಂತ ಕಷ್ಟಕರವಾದುದು. ಆದರೂ ಎಲ್ಲರನ್ನೂ ಸಮಾಧಾನಪಡಿಸಬೇಕು. ಇದು ಕೇವಲ ಶಾಲೆಯ ಸಂಸ್ಥಾಪಕ ಮತ್ತು ಪೋಷಕರಿಗೆ ಸಂಬಂಧಿಸಿದ್ದಲ್ಲ. ಪ್ರತಿನಿಧಿಗಳ ಕೆಲಸ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯನ್ನು ಅವಲಂಬಿಸಿದೆ. ಆದ್ದರಿಂದ ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು ಶುದ್ಧಹಸ್ತ, ದಕ್ಷತೆ, ನಿಷ್ಪಕ್ಷಪಾತದಿಂದ ಕೆಲಸವನ್ನು ಮಾಡಬೇಕಾಗುತ್ತದೆ. ಹತ್ತನೆಯ ಪ್ರಬಂಧ ಹಾಗೂ ಕೊನೆಯ ಪ್ರಬಂಧ, ನನ್ನ ನೆಚ್ಚಿನ ಪ್ರವಾಸಿ ತಾಣಗಳು. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಒಂದು ಪ್ರಬಂಧ, ನನ್ನ ನೆಚ್ಚಿನ ಪ್ರವಾಸಿ ತಾಣಗಳು. ಕರ್ನಾಟಕಕ್ಕಿಂತ ನೆಚ್ಚಿನ ತಾಣ ಇನ್ನೊಂದಿಲ್ಲ. ಇಲ್ಲಿ ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ನೂರಾರು ಸ್ಥಳಗಳಿವೆ. ಕರ್ನಾಟಕ ಪ್ರಕೃತಿ ಸಂಸ್ ಸಂಪತ್ತಿನ ತವರೂರು. ಇಲ್ಲಿ ಧುಮ್ಮಿಕ್ಕುವ ಜಲಪಾತಗಳು, ಆಕಾಶವನ್ನು ಮುಟ್ಟುವ ಮರಗಳು, ಪ್ರಾಣಿ ಸಂಕುಲ, ಸದಾ ಚಿಲಿಪಿಲಿಗುಟ್ಟುವ ಹಕ್ಕಿಗಳು ಒಂದೇ ಎರಡೇ ವರ್ಣಿಸಲು ಅಸಾಧ್ಯ. ಮಲೆನಾಡಿನ ಹಸಿರು ಎಲ್ಲರನ್ನೂ ತನ್ನೆಡೆಗೆ ಕೈಬೀಸಿ ಕರೆಯುತ್ತದೆ. ಕಾಡುಗಳು ಸಾವಿರಾರು ವರ್ಷಗಳಿಂದ ತಮ್ಮ ಗೊಬ್ಬರದಿಂದ ತಾವೇ ಪುಷ್ಟಿಯಾಗುತ್ತಾ ಬೆಳೆದು ಬಂದಿದ್ದು ಮಾನವನ ಅನೇಕ ಕೆಲಸಗಳಿಗೆ ಅನುಕೂಲ ಮಾಡಿಕೊಟ್ಟಿದೆ. ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳು ದೊರೆಯುತ್ತದೆ. ರಬ್ಬರ್, ಜೇನು ಒಂದೇ ಎರಡೇ ಮಾನವನ ಜೀವನೋಪಾಯಕ್ಕೆ ಬೇಕಾಗುವ ಸಕಲ ವಸ್ತುಗಳು ನಮಗೆ ಪ್ರಕೃತಿಯಿಂದ ದೊರೆಯುತ್ತದೆ. ಇಂತಹ ಪ್ರಾಕೃತಿಕ ಸಂಪತ್ತನ್ನು ರಕ್ಷಿಸುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಮಾನವನ ಅನಗತ್ಯ ಹಸ್ತಕ್ಷೇಪದಿಂದ ಕೆಲವು ಸಂಪತ್ತು ಬರಿದಾಗುತ್ತಿದ್ದು, ಮುಂದಿನ ಪೀಳಿಗೆಗೆ ಅವು ದೊರೆಯದೆ ಇಡೀ ಜೀವ ಸಂಕುಲವೇ ನಾಶ ಹೊಂದುವ ಅಪಾಯ ಬಂದೊದಗಿದೆ. ನೀರು, ಗಾಳಿ, ಪರಿಸರ, ಖನಿಜಗಳು, ಪಳೆಯುಳಿಕೆ ಇಂಧನಗಳ ವಿವೇಚನಾ ರಹಿತ ಬಳಕೆ ಇವೆಲ್ಲವನ್ನು ನಾಶಪಡಿಸುತ್ತಿರುವುದರಿಂದ ಜಾಗತಿಕ ತಾಪಮಾನ ಹೆಚ್ಚಾಗಿದೆ.
ಪ್ರಾಕೃತಿಕ ಸಂಪತ್ತಿನ ರಕ್ಷಣೆ ಇಂದು ಎಲ್ಲರ ಜವಾಬ್ದಾರಿ ಕೂಡ ಆಗಿದೆ. ಯುವ ಜನತೆ ಅದಮ್ಯ ಶಕ್ತಿ ಹೋರಾಟದ ಕೇಂದ್ರವಾಗಿದ್ದು ಅತ್ಯಂತ ಜವಾಬ್ದಾರಿಯಿಂದ ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಗಮನ ಹರಿಸಿದ್ದೆ. ಆದರೆ ಖಂಡಿತ ನಾವು ನಮ್ಮ ಪ್ರಾಕೃತಿಕ ಸಂಪನ್ಮೂಲವನ್ನು ಬಳಸಿ ರಕ್ಷಿಸಿ ಮುಂದಿನ ಪೀಳಿಗೆಗೆ ನೀಡಲು ಸಾಧ್ಯ ಎಂದು ಹೇಳಬಹುದು. ನನ್ನ ದೃಷ್ಟಿಯಲ್ಲಿ ಕರ್ನಾಟಕಕ್ಕಿಂತ ನೆಚ್ಚಿನ ತಾಣ ಮತ್ತೊಂದಿಲ್ಲ. ಇವಿಷ್ಟು ಹತ್ತು ಪ್ರಬಂಧಗಳು ಹತ್ತನೆಯ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಬಂಧದ ಪ್ರಶ್ನೆಗಳು ಸ್ನೇಹಿತರೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಈ ಹತ್ತೂ ಪ್ರಬಂಧಗಳಲ್ಲಿ ಯಾವುದಾದರೂ ಒಂದು ಪ್ರಬಂಧ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದ್ದೇ ಇರುವಂತಹ ಪ್ರಶ್ನೆ. ಇದೇ ರೀತಿಯಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳಿರ್ಬೋದಷ್ಟೇ ಹೊರತು ಇದೇ ರೀತಿಯಲ್ಲಿ ಪ್ರಬಂಧಗಳು ಬರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.